Hi everyone, chapati ಅಕ್ಕಿ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಆಗೋ ಅಂಥ ಕಡಲೆಕಾಳು ಆಲೂಗೆಡ್ಡೆ ಕರಿನ ಹೇಗೆ ಮಾಡೋದು ಅಂತ ನೋಡೋಣ. ಕುಕ್ಕರ್ನಲ್ಲಿ ಎಣ್ಣೆ ಕಾಯಿಸ್ಕೊಂಡು ಜೀರಿಗೆ, ಸಾಸಿವೆ, ಈರುಳ್ಳಿ ಹಾಕಿ ಬಾಡಿಸ್ಕೊಳ್ಳಿ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ ಪೇಸ್ಟ್, 3 ಟೊಮ್ಯಾಟೊನ ರುಬ್ಕೊಂಡು ಮಾಡಿರೋಂಥ ಪ್ಯೂರಿನ ಹಾಕಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಖಾರದ ಪುಡಿ, ಕೊತ್ತಂಬರಿ ಪುಡಿ, garam masala powder, chana masala powder, dry mango powder ಹಾಕಿ ಮಸಾಲೆ ಪುಡಿಗಳೆಲ್ಲ ಹೊಂದೋ ಹಾಗೆ ಫ್ರೈ ಮಾಡಿ. ಇದಕ್ಕೆ ರಾತ್ರಿ ಇಡೀ ನೆನೆಸಿಟ್ಟ ಕಡಲೆಕಾಳು, 3 ದೊಡ್ಡದಾಗಿ ಹೆಚ್ಚಿದ ಆಲೂಗೆಡ್ಡೆ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಮಸಾಲೆ ಜೊತೆ ಹೊಂದೋ ಹಾಗೆ ಮಿಕ್ಸ್ ಮಾಡಿ. ಕರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು 1 ಅಥವಾ 2 ವಿಷಲ್ ಕೂಗಿಸಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬಾ ರುಚಿಯಾದಂಥ ಕಡಲೆಕಾಳು ಆಲೂಗೆಡ್ಡೆ ಕರಿ ರೆಡಿ.